ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪಾ ಅದು ಲಕ್ಷ್ಮಿನೇ ಚೋ ಕೊಟ್ಬಿಟ್ರ, ಚೇಡಿಸ್ಬಿಟ್ರ, ಏನಾಯಿತು ಇಲ್ಲಿ? ಕಾವೇರಿಯವರ ಮುಖವಾಡ ಕೃಷ್ಣ ಅವ್ರ ಮುಂದೆ ಕಳಚಿ ಬಿದ್ದೋಯ್ತಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಇಲ್ಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಕೀರ್ತಿ ಜೊತೆ ಚಾಲೆಂಜ್ ಮಾಡ್ತಾನೆ. Because ಕೀರ್ತಿ ತನ್ನನ್ನು ಬಿಟ್ಟು ಯಾವುದೇ ಕಾರಣಕ್ಕೂ ನೀನು ಲಕ್ಷ್ಮಿನ ಅಷ್ಟು ಇಷ್ಟಪಟ್ಟು ಜೀವನ ಮಾಡೋಕೆ ಸಾಧ್ಯ ಇಲ್ಲ, ನೀನು ನನಗೋಸ್ಕರ ನನ್ನ ಮುಂದೆ ಗೆಲ್ಲಬೇಕು ಅಂತ ಮಾತ್ರ ಆ ರೀತಿ ಮಾಡ್ತಿದ್ಯಾ ಹೊರತು ಯಾವುದೇ ಕಾರಣಕ್ಕೂ ಅವಳನ್ನ ನನ್ನಷ್ಟು ಪ್ರೀತಿಸೋಕೆ ನಿನ್ನಿಂದ ಆಗಲ್ಲ ಅಂತ ಹೇಳ್ತಾಳೆ. ಇದರಿಂದಾಗಿ ವೈಷ್ಣವಿ ಇಲ್ಲ, ನನ್ನಿಂದ ಸಾಧ್ಯ ಆಗತ್ತೆ, ನೀನು ಅನ್ಕೊಂಡಿದ್ದೆ ನಿನಗಿಂತ ಜಾಸ್ತಿ ಲಕ್ಷ್ಮಿ ಅವ್ರನ್ನ ಪ್ರೀತಿ ಮಾಡ್ತೀನಿ ಅಂತ, ಹೌದಾ ಹಾಗಿದ್ರೆ ಪ್ರಮಾಣ ಮಾಡು ಅಂದಾಗ ಪ್ರಮಾಣ ಮಾಡಲ್ಲ, ಚಾಲೆಂಜ್ ಮಾಡು ಅಂದಾಗ ವೈಷ್ಣವ್ ಚಾಲೆಂಜ್ ಮಾಡ್ತಾನೆ. ನಿಜವಾಗ್ಲೂ ಅವರನ್ನ ಮನ್ಸಾರೆ ಪ್ರೀತಿ ಮಾಡ್ತೀನಿ, ನಿನಗಿಂತ ಜಾಸ್ತಿ ಪ್ರೀತಿ ಮಾಡಿ ಅವ್ರ ಜೊತೆ ಹೊಸ ಜೀವನನ ಶುರು ಮಾಡ್ತೀನಿ ಅಂತ. ಆದರೆ ಇದೆಲ್ಲವನ್ನ ಕೂಡ ಅಪ್ಪ ಕೃಷ್ಣವ್ರು ಕೇಳಿಸ್ಕೊತಾರೆ, ಮಗನ್ ತರಾಟೆಗೆ ತಗೋತಾರೆ. ಏನು ಅನ್ಕೊಂಡಿದ್ಯಾ ನೀನು, ಲಕ್ಷ್ಮಿ ಅನ್ನೋದು ಒಂದು ವಸ್ತು ಅಂತ ಅನ್ಕೊಂಡ್ಬಿಡ್ತೀಯ, ಪಾಪದ ಮಗು ಅದು, ಆ ಹುಡುಗಿ ಆಗಿರೋದಕ್ಕೆ ನಮ್ಮ ಮನೇಲಿ ಇಷ್ಟು ದಿನ ಯಾವುದೇ ರೀತಿ ತೊಂದರೆ ಇಲ್ಲದೆ ನೆಮ್ಮದಿ ಇದೆ, ಬೇರೆ ಯಾರೇ ಆಗಿದ್ರು ಕೂಡ ಇಷ್ಟು ನೆಮ್ಮದಿ ಇರ್ತಾ ಇರಲಿಲ್ಲ. ನಿನ್ನಿಂದ ಎಷ್ಟು ನೋವಾಗ್ತದೆ ಆಕೆಗೆ, ಆದರೆ ಎಲ್ಲವನ್ನ ಕೂಡ ಸಹಿಸ್ಕೋತಿದ್ದಾಳೆ. Because ಅವಳಿಗೆ ತುಂಬಾ ತಾಳ್ಮೆ ಇದೆ. ತನ್ನ ಗಂಡ ಬೇರೆ ಯಾರನ್ನ ಪ್ರೀತಿ ಮಾಡಿದ್ರು ಕೂಡ ಅವನು ಮರೆತು ಬದುಕೋಕೆ ಅವನಿಗೆ ಸಮಯ ಬೇಕು ಅಂತ ಅವಳು ತಾಳ್ಮೆಯಿಂದ ಕಾಯ್ತಿದ್ದಾಳೆ. ಅವಳ ತಾಳ್ಮೆಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಅದರ ನಡುವೆ ನೀನು ಅವಳನ್ನ ಪ್ರೀತಿ ಮಾಡೋದು ಬಿಟ್ಟು ಈ ರೀತಿ ಆ ಕೀರ್ತಿ ಜೊತೆ ಚಾಲೆಂಜ್ ಮಾಡಿಕೊಂಡು ಅವಳ ಜೊತೆ ಚಾಲೆಂಜ್ ಗೆಲ್ಲಬೇಕು ಅನ್ನೋ ಒಂದೇ ಆಟಕ್ಕೆ ನೀನು ಹೆಂಡ್ತಿನ ಪಣಕ್ಕಿಟ್ಟಿದ್ಯಲ್ಲ, ನಿನಗೆ ನಾಚಿಕೆ ಆಗೋದಿಲ್ವ? ಇಂಥ ಸಂಸ್ಕಾರನ ನಾವು ನಿಲ್ ಕಲಿಸಿದ್ದು, ಇಂಥದನ್ನು ನೀನು ಕಲ್ತಿದ್ದು ನಮಗೆ ನಾಚಿಕೆ ಆಗ್ತದೆ. ಇಂಥದನ್ನು ನಮ್ಮ ಮಗ ಕಲ್ತ್ಬಿಟ್ನಾ ಅಂತ ಒಬ್ರು ಫೀಲಿಂಗ್ಸ್ಗೆ ಬೆಲೆ ಕೊಡೋದು ಹೇಳ್ಕೊಟ್ಟಿದ್ವಿ ಹೊರತು ಆ ಫೀಲಿಂಗ್ಸ್ನ ನಿಮಗೆ ದಾಳವಾಗಿ ಬಳಸ್ಕೊಡೋದನ್ನು ನಾವು ಹೇಳ್ಕೊಟ್ಟಿರ್ಲಿಲ್ಲ ಅಂತ ಕೃಷ್ಣ ಅವ್ರು ಹೇಳ್ತಾರೆ. ಅಪ್ಪ ನಾನು ಕೂಡ ಇದನ್ನೆಲ್ಲ ಮಾಡ್ತಿರೋದು ಒಳ್ಳೇದಕ್ಕೆ ಅಂದಾಗ ಏನು ಒಳ್ಳೇದಕ್ಕೆ ಮಾಡ್ತಿದ್ಯಾ ನೀನು? ನಿನ್ನ ಹೆಂಡ್ತಿನ ಪಣಕ್ಕಿಟ್ಟು ಅವಳ ಜೊತೆ ಚಾಲೆಂಜ್ ಗೆಲ್ಲಬೇಕು ಅಂತ ನಾಟಕ ಮಾಡಿ ಪ್ರೀತಿ ಮಾಡ್ತಿದ್ಯಲ್ಲ, ಅದನ್ನ ಪ್ರೀತಿ ಅಂತ ಹೇಳ್ತಾರ? ಒಂದೊಮ್ಮೆ ಗೊತ್ತಾಗ್ಬಿಟ್ರೆ ಕೀರ್ತಿ ಜೊತೆ ಚಾಲೆಂಜ್ ಮಾಡಿದಕ್ಕೆ ನನ್ನ ಗಂಡ ನನ್ನನ್ನು ಪ್ರೀತಿ ಮಾಡ್ದಂಗೆ ನಾಟಕ ಮಾಡ್ದ ಅಂತ, ಆನಂತರ ಏನು ಮಾಡ್ತೀಯ? ಅಲ್ಲೋಲ ಕಲ್ಲೋಲ ಆಗ್ಬಿಡತ್ತೆ, ಏನಾಗುತ್ತೆ ಅಂತ ಗೊತ್ತಿದ್ಯಾ? ಅವಳ ಮನಸ್ಸು ಒಡ್ದೋಗುತ್ತೆ. ಪಾಪದ ಹೆಣ್ಮಗು ಅದು, ತುಂಬಾನೇ ಒಳ್ಳೆ ಹೆಣ್ಮಗಳು. ನೋಡು ವೈಷ್ಣವ್, ಸಮಯ ತಗೋ, ಅರ್ಥ ಮಾಡ್ಕೋ. ಆ ಪ್ರೀತಿ ಅನ್ನೋದು ತನ್ನನ್ನು ತಾನೇ ಹುಟ್ಟಬೇಕೇ ಹೊರತು ಫೋರ್ಸ್ಫುಲಿ ಹುಟ್ಟಿಸೋದಲ್ಲ ವೈಷ್ಣವ್. ಪಾಪ ಅವಳು ತುಂಬಾನೇ ತಾಳ್ಮೆ ಇದೆ, ಅವಳು ಟೈಮ್ ಕೂಡ ಕೊಟ್ಟಿದ್ದಾಳೆ, ಆ ಟೈಮ್ನ ಯೂಸ್ ಮಾಡ್ಕೊ, ಅವಳನ್ನ ಅರ್ಥ ಮಾಡ್ಕೊಂಡು ಪ್ರೀತಿ ಮಾಡೋಕೆ ಶುರು ಮಾಡು, ದಯವಿಟ್ಟು ಇಂಥ ಕೆಲಸ ಮಾಡಬೇಡ ಅಂತ ಬುದ್ಧಿ ಹೇಳ್ತಾರೆ. ನಂತರ ಮನೇಲಿ ವೈಷ್ಣವ್ಗೋಸ್ಕರ ವೈಷ್ಣವ್ ಹೇಳಿದ್ದಾರೆ ಅಂತ ಈ ಕಡೆ ಲಕ್ಷ್ಮಿ ತುಂಬ ಸಖತ್ತಾಗಿ ಅಡುಗೆ ಪ್ರಿಪೇರ್ ಮಾಡಿದಾಳೆ. ಈ ಕಡೆ ವೈಷ್ಣವ್ ಮಾತ್ರ ಈ ಅಡುಗೆ ನನಗೆ ಮತ್ತೆ ಕೀರ್ತಿ ಸಾರಿ ಲಕ್ಷ್ಮಿ ಇಬ್ಬರೇ ಮಾಡೋದು, ಯಾರು ಕೂಡ ಇರೋದಿಲ್ಲ ಅಂತ ಹೇಳಿ ವೈಷ್ಣವ್ ಲಕ್ಷ್ಮಿನ ಕರ್ಕೊಂಡು ಟೆರೆಸ್ ಮೇಲೆ ಹೋಗ್ತಾನೆ, ಅರೇಂಜ್ ಮಾಡಿದಾನೆ. ಅದು ನೋಡಿ ಏನಿದೆಲ್ಲ ಅಂತಿದ್ದಾಗ, ಹೌದು ನಮ್ಮಿಬ್ರು ಡಿನ್ನರ್ ಅದಕ್ಕೋಸ್ಕರ ಅರೇಂಜ್ ಮಾಡಿದ್ದೀನಿ ನೋಡಿ. ಈ ಫ್ಲವರ್ ನನಗೆ ಫ್ಲವರ್ ಕೊಡಬೇಕು ಅನಿಸ್ತಿತ್ತು, ಬಟ್ ಎಲ್ಲೂ ಕೂಡ ಫ್ಲವರ್ ಸಿಕ್ಕಿಲ್ಲ, ಅದಕ್ಕೋಸ್ಕರ ಈ ಒಂದು ಪಿಂಕ್ ಪ್ಲಾಸ್ಟಿಕ್ ಫ್ಲವರ್ನ ಯೂಸ್ ಮಾಡ್ಕೊತಿದ್ದೀನಿ, ತಗೊಳ್ಳಿ, happy welcome to the dinner ಅಂತ ಹೇಳ್ತಿದ್ದಾನೆ. ಈ ಕಡೆ ಎದೇಳ್ರಿ ಮೇಲೆ ಏನ್ರಿ ಅನ್ಕೊಂಡಿದ್ರ ನೀವು? ಕೀರ್ತಿ ಅವ್ರಿಗೋಸ್ಕರ ಕೀರ್ತಿ ಹೇಳಿದ್ರು ಅಂತ ಇದನ್ನೆಲ್ಲ ಡ್ರಾಮಾ ಮಾಡ್ತಿದ್ದೀರಾ, ನಮ್ಮಿಬ್ರು ನಡುವೆ ಪ್ರೀತಿ ಇದೆ ಅಂತ ತೋರಿಸ್ಕೊಳ್ಳೋದಕ್ಕೆ?
ಈ ಎಲ್ಲ ನಾಟಕ ಬೇಕಾಗಿಲ್ಲ. ಏನಿದು ಈ ರೀತಿ ನಾಟಕದಿಂದ ಯಾರಾದರೂ ಜೀವನ ಶುರು ಮಾಡ್ತಾರಾ? ನಿನ್ನೆ ತಾನೇ ಹೇಳಿದ್ರಿ ನನಗೆ ತುಂಬ ಟೈಮ್ ಬೇಕು, ನನ್ನಿಂದ ಆಗ್ತಿಲ್ಲ ಅಂತ. ಬೆಳಿಗ್ಗೆ ತಾನೇ ಹೇಳಿದ್ರಿ ಸೂಪರ್ ಜೋಡಿ ಕಾಂಪಿಟೇಷನ್ ಬೇಡ ಅಂತ. ಆಲ್ ಆಫ್ ಎ ಎಲ್ಲ ಹೇಗ್ರಿ ಸಡನ್ ಆಗಿ ಚೇಂಜ್ ಆಗೋಯ್ತು? ನಾಟಕ ಮಾಡ್ತಿದ್ರ ತೋರ್ಕೆನಾ ಇದೆಲ್ಲ ಅಂತ ಕೇಳ್ತಿದ್ದಾಗ ಈ ಕಡೆ ವೈಷ್ಣವ್ಗೆ ಮಂಕ್ ಆಗ್ಬಿಡುತ್ತೆ. ಅಪ್ಪ ಹೇಳಿದ ಪ್ರತಿ ಮಾತುಗಳು ನೆನಪಾಗ್ಬಿಡುತ್ತೆ. ಏನಪ್ಪ ಅಪ್ಪ ಹೇಳ್ದಾಗ ಆಗ್ತದೆ, ಲಕ್ಷ್ಮಿ ಅವ್ರು ಕೂಡ ಅದನ್ನೇ ಹೇಳ್ತಿದಾರಲ್ಲ, ನನ್ಗೆ ಏನು ಮಾಡ್ತಿದ್ದೀನಿ, ನಿಜವಾಗ್ಲೂ ನಾನು ಇದನ್ನೆಲ್ಲ ತೋರಿಕೆಗೋಸ್ಕರನೇ ಮಾಡ್ತಿದ್ದೀನಿ ಅನ್ನೋ ಸತ್ಯ ಅವ್ರಿಗೆ ಗೊತ್ತಾಗೋಯ್ತಾ? ನನ್ನಿಂದ ಆಗ್ತಿರೋ ತಪ್ಪನ್ನ ಹೇಗೆ ಸರಿಪಡಿಸ್ಕೊಳ್ಳಿ ನಾನು ಅಂತ ಯೋಚನೆ ಮಾಡ್ತಿದ್ರೆ ಈ ಕಡೆ ಲಕ್ಷ್ಮಿ, ಏನು ನಾನು ಇದನ್ನೆಲ್ಲ ಜೋಕಿಗೆ ಹೇಳಿದ್ದು, ಸೀರಿಯಸ್ ಆಗಿ ತೊಗೊಂಬಿಟ್ರ? ನಿಮಗೆ ಮಾತ್ರ ಸರ್ಪ್ರೈಸ್ ಕೊಡೋಕೆ ಬರೋದಾ, ಕಾಲು ಎಳಿಯೋಕೆ ಬರೋದಾ? ನಮಗೂ ಕೂಡ ಬರುತ್ತೆ ಜೋಕ್ ಕೊಡೋದಕ್ಕೆ. ಹೇಗಿತ್ತು ಜೋಕು, ಚೆನ್ನಾಗಿತ್ತ ಅಂತ ಹೇಳ್ತಿದ್ರೆ ಹಾಗೆ ಸ್ಟನ್ನಾಗಿ ಸಿಪ್ಪೆ ಮುಖ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ದಯವಿಟ್ಟು ನಿಮ್ಮ ಈ ಮುಖನ ನೋಡೋಕ್ಕಾಗೋದಿಲ್ಲ, ಯಾಕೆ ತುಂಬ ಬೇಜಾರಾಯ್ತಾ, ಸಾರಿ ಆಯ್ತಾ, ಇವಾಗ ನಾನು ನಿಮ್ಮನ್ನ welcome ಮಾಡ್ತಿದ್ದೀನಿ, ನಿಮ್ಮದೇ ಸ್ಟೈಲಲ್ಲಿ ನೀವೇ ಹೇಳ್ಕೊಟ್ಟಿರೋದು ಕೂಡ ಅಂತ ಹೇಳಿ ಮಂಡಿ ಊರಿ ಅದೇ ಫ್ಲವರ್ಸ್ನ ತೊಗೊಂಡು happy welcome to the dinner ಅಂತ ಹೇಳ್ತಿದ್ದಾಳೆ. ಈ ಒಂದು ಮುಗ್ಧ ಪ್ರೀತಿ ಇನ್ನೋಸೆನ್ಸ್ ನಗುನ ನೋಡಿ ತಾನು ಮಾಡ್ತಿರೋ ಗಿಲ್ಟ್ ಕಾಡ್ತಿದೆ ಈ ಕಡೆ ವೈಷ್ಣವ್ಗೆ. ನನ್ಗೆ ಏನು ಮಾಡ್ತಿದ್ದೀನಿ, ಆ ಕೀರ್ತಿ ಜೊತೆ ಚಾಲೆಂಜಲ್ಲಿ ಗೆಲ್ಲಬೇಕು ಅಂತ, ಅವಳಿಗೆ ಹೊಟ್ಟೆ ಹೊರಿಸ್ಬೇಕು ಅಂತ, ಅವಳು ದೂರ ಹೋಗಲಿ ಅಂತ ಈ ರೀತಿ ಎಲ್ಲ ಮಾಡ್ತಿದ್ದೇನಲ್ಲ, ಇದು ಎಷ್ಟು ಸರಿ ಅಂತ ಅನ್ನಿಸ್ತದೆ. ನೋಡಿ, ನಾನು ಆ ರೀತಿ ಏನೂ ಕೂಡ ಅಂದ್ಕೊಳ್ಳೋದಿಲ್ಲ, ಎಲ್ಲವನ್ನ ಕೂಡ ನನಗೆ ಅರ್ಥ ಆಗುತ್ತೆ, ನಿಮ್ಮ ಪಡ್ತಿರೋ ಪ್ರಯತ್ನ ಕೂಡ ನನಗೆ ಅರ್ಥ ಆಗಿದೆ. ನೋಡಿ, ಇನ್ನು ಮುಂದೆ ಯಾವತ್ತೂ ಕೂಡ ಯಾರೇ ನಿಮ್ಮಿಬ್ಬರ ನಡುವೆ ಪ್ರೀತಿ ಇಲ್ಲ ಅನ್ಲಿ, ಕೀರ್ತಿ ಅವರೇ ಅನ್ಲಿ, ಯಾರೇ ಅನ್ಲಿ, ಅವ್ರಿಗೆ ಯಾರ ಮಾತಕ್ಕೂ ಕೂಡ ಕೇರ್ ಮಾಡಬೇಡಿ. ಅವ್ರಿಗೆ ಏನಾದರೂ ಅಂದ್ಕೊಳ್ಳಿ, ನೀವು ಈ ರೀತಿ ಎಲ್ಲ ಮಂಕ್ ಆಗಬೇಡಿ, ಯೋಚನೆ ಮಾಡಬೇಡಿ. ನಮ್ಮಿಬ್ಬರ ಜೀವನ ಖಂಡಿತ ಮುಂದೆ ಚೆನ್ನಾಗಿರುತ್ತೆ ಅಂತ ಗೊತ್ತು, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನಾವಿಬ್ಬರು ತುಂಬಾ ಚೆನ್ನಾಗಿರ್ತೀವಿ. ಈಗ ಡಿನ್ ಡಿನ್ನರ್ ಮಾಡಿ ಅಂತ ಹೇಳ್ತಾರೆ. ಇಬ್ಬರು ಕೂಡ ಖುಷಿ ಖುಷಿಯಿಂದ ಡಿನ್ನರ್ ಮಾಡ್ತಿದ್ರೆ ಈ ಕಡೆ ಕಾವೇರಿ ಅವರಂತೂ ಇವರಿಬ್ಬರನ್ನ ಹೇಗೆ ಚೀ ಬೇರೆ ಮಾಡಲಿ ಅಂತ ಯೋಚನೆ ಮಾಡ್ತಿದ್ರೆ ಅಷ್ಟರಲ್ಲಿ ಕೃಷ್ಣ ಅವ್ರು ಬಂದು, ನಿನ್ಗೆ ಗೊತ್ತಿದ್ಯಾ ಏನು ಮಾಡ್ದಾನೆ ಗೊತ್ತಾ ವೈಷ್ಣವ್, ಚಾಲೆಂಜ್ ಹಾಕೊಂಡು ಚಾಲೆಂಜ್ಗೋಸ್ಕರ ಲಕ್ಷ್ಮಿ ಜೊತೆ ಪ್ರೀತಿ ಮಾಡೋ ನಾಟಕ ಮಾಡ್ತಿದ್ದಾನೆ ಅಂದಾಗ ಇದು ನಿಮ್ಗೆ ಗೊತ್ತಾಯ್ತು ಅಂತ ಕೇಳ್ತಿದ್ರೆ, ಯಾಕೆ ಇದು ನಿನಗೆ ಮೊದಲೇ ಗೊತ್ತಿತ್ತ ಅಂದಾಗ, ಆಗಲ್ಲ ನೀವು ಹೇಳಿದ್ರಿ ಅಲ್ವಾ ಅದಕ್ಕೋಸ್ಕರ ಕೇಳ್ತಿದ್ದೀನಿ ಅಂದಾಗ, ಹೌದು ನಾನು ಬರ್ಬೇಕಾದ್ರೆ ಕೇಳಿಸ್ಕೊಂಡೆ, ಕೀರ್ತಿ ಜೊತೆ ಲಕ್ಷ್ಮಿನ ಪಣ್ಣಕ್ಕಿಟ್ಟು ಚಾಲೆಂಜ್ ಮಾಡ್ತಿದ್ದ, ನಿನಗಿಂತ ಜಾಸ್ತಿ ಪ್ರೀತಿಸೋಕೆ ನನಗಾಗತ್ತೆ, ನಾನು ಜಾಸ್ತಿ ಲಕ್ಷ್ಮಿ ಅವ್ರನ್ನ ಪ್ರೀತಿ ಮಾಡ್ತೀನಿ ಅಂತ. ಆ ಥರ ಇದೆಲ್ಲ ನಾಟಕ, ಚಾಲೆಂಜಲ್ಲಿ ಗೆಲ್ಲಬೇಕು ಅಂತ ಲಕ್ಷ್ಮಿನ ದಾಳವಾಗಿ ಬಳಸ್ಕೊತಿದ್ದಾನೆ. ಇದರಿಂದಾಗಿ ಅವಳ ಮನಸ್ಸಿಗೆ ಎಷ್ಟು ನೋವಾಗಲ್ಲ. ಪ್ರೀತಿ ಮಾಡಿದ್ರೆ ನಿಜವಾಗಿ ಪ್ರೀತಿ ಮಾಡಬೇಕು. ಅವರಿಬ್ಬರ ಮದುವೆ ಅರೇಂಜ್ ಮ್ಯಾರೇಜ್ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಆದರೂ ಕೂಡ ಪ್ರಯತ್ನ ಪಡಬೇಕಲ್ವ. ಅದನ್ನು ಬಿಟ್ಟು ಅವಳನ್ನ ಸೋಲಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಲಕ್ಷ್ಮಿ ಜೊತೆ ಈ ರೀತಿ ಆಟ ಆಡಿದ್ರೆ ಆ ಹುಡುಗಿ ಪ್ರೀತಿ ಅಂತ ನನ್ ನಂಬೋದಿಲ್ವ? ಅವನನ್ನು ಇನ್ನಷ್ಟು ಹಚ್ಕೊಳಕ್ ಹಚ್ಕೊಳಕ್ ಹೋಗೋದಿಲ್ವ? ಆ ಹುಡುಗನ ಮೇಲೆ ಪ್ರಾಣನ ಇಟ್ಕೊಂಡಿದ್ದಾಳೆ ಆ ಮಗು, ತುಂಬಾ ಒಳ್ಳೆ ಮಗಳು ಅದು. ಆ ಹುಡುಗಿಗೆ ಈ ರೀತಿ ಹರ್ಟ್ ಮಾಡೋಕೆ ಹೋಗ್ತಿದ್ದಾನಲ್ಲ, ಇದು ಎಷ್ಟು ಸರಿ ಅಂತ ಕೇಳ್ತಿದ್ರೆ, ಅಯ್ಯೋ ರೀ ಸುಮ್ಮನೆ ವಿನಾಕಾರಣ ನಾವು ಕೂಡ ಅವ್ರನ್ನ ಫೋರ್ಸ್ ಮಾಡೋಕೆ ಹೋಗಬಾರ್ದು.
ನಾವು ಕೂಡ ಮದುವೆ ಮಾಡಿಬಿಟ್ವಿ. ಆದರೆ ಈಗ ಅವನಿಗೆ ಅವಳ ಜೊತೆ ಬದುಕೋದು ಕಷ್ಟ ಆಗ್ತದೆ. ಈ ರೀತಿ ತೊಂದರೆ ಮಾಡೋದು ಅಂದರೆ ಅವನಿಗೂ ಕೂಡ ಕಸ್ಬಿಸಿ ಆಗುತ್ತೆ ಅಂದಾಗ ಏನು ಮಾತಾಡ್ತಿದ್ಯಾ ಕಾವೇರಿ ನೀನು? ಹಾಗಿದ್ರೆ ಮದುವೆ ಆಯಿತು, ಅವನಿಗೆ ಕಸ್ಬಿಸಿ ಆಗ್ತದೆ ಅಂತ ಬಿಟ್ಬಿಡು ಅಂತ ಹೇಳ್ತಿದ್ಯಾ? ನೀನು ಮಾತಾಡ್ತಿರೋದು ನಿನಗೆ ಸರಿ ಅಂತ ಅನ್ನಿಸ್ತಿದ್ಯಾ? ಹಾಗಿದ್ರೆ ನಿಂಗೂ ಮತ್ತೆ ಅಮ್ಮಂಗೂ ಸುಪ್ರೀತಾಗೂ ಆಗ್ತಿರ್ಲಿಲ್ಲ, ಆಗ ನಾನು ಕೂಡ ನಿನ್ನ ಬಿಟ್ಬಿಡ್ಬೋದಿತ್ತಲ್ವಾ? ಆ ರೀತಿ ಆಯ್ತಾ? ಆ ರೀತಿ ಮಾಡದ್ನ? ನಿನಗೆ ಮಾತ್ರ ಅದು ಅನ್ವಯಿಸಲ್ಲ, ನಿನ್ನ ಮಗಂಗೆ ಮಾತ್ರ ಅನ್ವಯಿಸತ್ತಾ? ನೀನು ಏನಾದರೂ ಮಾಡ್ಕೊ, ಆದರೆ ನನ್ನ ಮಗ ಮತ್ತು ಸೊಸೆನ ನಾನು ಒಂದು ಮಾಡೇ ಮಾಡ್ತೀನಿ. ಅವರಿಬ್ಬರ ನಡುವೆ ಪ್ರೀತಿ ಹುಟ್ಟೋ ಹಾಗೆ ನಾನು ಮಾಡೇ ಮಾಡ್ತೀನಿ. ನನ್ನ ಮಗಂಗೆ ಅವಳ ಮೇಲೆ ಪ್ರೀತಿನೂ ಕುಟ್ಟ ಹುಟ್ಟುತ್ತೆ, ನನ್ನ ಮಗ ಅವಳ ಜೊತೆ ಸಂಸಾರನ ಕೂಡ ಮಾಡ್ತಾನೆ ಅಂತ ಹೇಳ್ತಾರೆ. ನೀವು ಏನಾದರೂ ಮಾಡ್ಕೊಳ್ಳಿ, ಆದರೆ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅವರಿಬ್ಬರನ್ನ ಹೇಗೆ ದೂರ ಮಾಡಬೇಕು ಅಂತ. ಅವರಿಬ್ರಿಗೆ ಯಾವುದೇ ಕಾರಣಕ್ಕೂ ಹತ್ರ ಆಗೋದಿಲ್ಲ, ಆ ರೀತಿ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಈ ಕಡೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಸೂಪರ್ ಜೋಡಿ ಕಾಂಪಿಟೇಷನ್ ಆರ್ಗನೈಸ್ ಮಾಡ್ತಿದ್ದವ್ರಿಗೆ ಫೋನ್ ಮಾಡಿ ನಾನು ಹೇಳಿದ ಎಲ್ಲ ಗೇಮ್ನ ಕೂಡ ರೆಡಿ ಮಾಡ್ಕೊಂಡಿದ್ದಾರಲ್ವ, ಅದು ಯಾಕೆ ಅಂದರೆ ಪದೇ ಪದೇ ಇದೇ ರೀತಿ ಬಾಲ್ ಆಟ ಆಡೋದು, ಅದಾಡೋದು, ಇದಾಡೋದು, ಇದರಿಂದಾಗಿ ವಿನ್ನರ್ ಮಾಡೋದು ಇದೆಲ್ಲ ಕೂಡ ಸಾಮಾನ್ಯ ಆಗಿಬಿಟ್ಟಿದೆ. ಪ್ರತಿ ವರ್ಷ ಅದೇ ಮಾಡಿ ಮಾಡಿ ಬೋರ್ ಆಗಿದೆ. ಅದಕ್ಕೋಸ್ಕರ ಈ ಬಾರಿ ಅಂಡರ್ಸ್ಟ್ಯಾಂಡಿಂಗ್ ಹೇಗಿದೆ ಅನ್ನೋದನ್ನು ಚೆಕ್ ಮಾಡಬೇಕು. ನಾವೇ ಗೆಲ್ಲೋದು ಅಂತಲ್ಲ, ಯಾರು ಬೇಕಿದ್ರೂ ಗೆಲ್ಲಿ, ಗಂಡ ಹೆಂಡತಿರ ನಡುವೆ ಯಾವ ರೀತಿ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅನ್ನೋದು ಗೊತ್ತಾಗಬೇಕು. ಆ ರೀತಿ ನೀವು ಗೇಮ್ಸ್ನೆಲ್ಲ ಪ್ಲ್ಯಾನ್ ಮಾಡಬೇಕು ಅಂತ ಹೇಳ್ತಾರೆ. ನಂತರ ಸರಿ ಆಯಿತು ಅಂತ ಕೂಡ ಅವರು ಹೇಳ್ತಾರೆ. ಫೈನಲಿ ಇಲ್ಲಿ ಕಿ ಕಾವೇರಿ ಅಲ್ಲಿ ಗೇಮ್ ಪ್ಲಾನ್ನೇ ಚೇಂಜ್ ಮಾಡಿಬಿಟ್ಟಿದ್ದಾರೆ, ಗೇಮ್ ರೂಲ್ಸ್ನ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಗಂಡ ಹೆಂಡತಿ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇರುವಂಥ ಒಂದು ಟಾಸ್ಕ್ನ ಕೊಡ್ತಿದ್ದಾರೆ. Because ಇವರಿಬ್ಬರ ನಡುವೆ ಯಾವುದೇ ರೀತಿಯ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಸೋಲ್ತಾರೆ ಅನ್ನೋ ಉದ್ದೇಶದಿಂದ. ಖಂಡಿತ ನಿಮ್ಮಿಬ್ಬರಿಗೆ ಅವಮಾನ ಆಗುತ್ತೆ, ನನ್ನ ಮಗಂಗೆ ಗೊತ್ತಾಗುತ್ತೆ ನೀನು ಸರಿಯಾದ ಪೀರಲ್ಲ, ಅವರಿಬ್ಬರ ನಡುವೆ ನಿಮ್ಮಿಬ್ಬರ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ. ಫೈನಲಿ ನನ್ನ ಮಗ ನಿನ್ನನ್ನು ದೂರ ಮಾಡ್ತಾನೆ, ಖಂಡಿತ ಅದೇ ರೀತಿ ಆಗೇ ಆಗುತ್ತೆ ಅಂತ ಕಾವೇರಿ ಅವ್ರು ಅನ್ಕೋತಿದ್ದಾರೆ. ಮನೇಲಿ ಎಲ್ಲರೂ ಕೂಡ ಆಲ್ the best ಹೇಳ್ತಿದ್ದಾರೆ.
ಆದರೆ ಸೂಪರ್ ಜೋಡಿ ಕಾಂಪಿಟೇಷನನ್ನು ಆರ್ಗನೈಸ್ ಮಾಡ್ದಕ್ಕಂಥವ್ರು ಮನೆಗೆ ಬೊಕ್ಕೆ ಕಳಿಸ್ತಾರೆ. ಬೊಕ್ಕೆ ಕಳಿಸಿ ಮೆಸೇಜ್ ಕೂಡ ಕಳಿಸ್ತಾರೆ. ಗಂಡ ಹೆಂಡತಿ ಇಬ್ಬರು ಕೂಡ ಸಪ್ರೇಟಾಗಿ ಬರಬೇಕಾಗತ್ತೆ. ಬರಬೇಕಾಗಬೇಕಾದ್ರೆ ಇಬ್ಬರು ಕೂಡ ತಮ್ಮ ಗಂಡನಿಗೆ ಗಿಫ್ಟ್ ತೊಗೊಂಡು ಬರಬೇಕು ಅಂತ. ಹಾಗಾಗಿ ಇಲ್ಲಿ ಕೃಷ್ಣ ಹಾಗೆ ವೈಷ್ಣವ್ ಹಾಗೆ ಕಾವೇರಿ ಅವರು ಹಾಗೆ ಲಕ್ಷ್ಮಿ ಎಲ್ಲರೂ ಕೂಡ ಬೇರೆ ಬೇರೆಯಾಗೆ ಹೋಗ್ತಾರೆ. ಈ ಕಡೆ ಲಕ್ಷ್ಮಿ ತನ್ನ ವೈಷ್ಣವ್ಗೆ ಗಿಫ್ಟ್ ತಗೋಬೇಕು ಅಂತ ಹೋಗ್ತಿದ್ರೆ, ಈ ಕಡೆ ವೈಷ್ಣವ್ ಕೂಡ ಭಾಗ್ಯಗೋಸ್ಕರ ಗಿಫ್ಟ್ ತಗೋತಿದ್ದಾರೆ, ಬಳೆಗಳನ್ನ ತಗೋತಿದ್ದಾರೆ. ಅವ್ರಿಗೆ ಹಸಿರು ಬಳೆಗಳು ಅಂದರೆ ತುಂಬಾನೇ ಇಷ್ಟ ಅಂತ. ಆದರೆ ಅದರ ನಡುವೆ ಒಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಸುಪ್ರೀತ್ ಅವರು ವೈಷ್ಣವ್ಗೆ ಕಾಲ್ ಮಾಡ್ತಾರೆ. ನೋಡು ವೈಷ್ಣವ್, ಆ ಒಂದು ಸೂಪರ್ ಜೋಡಿ ಕಾಂಪಿಟೇಷನ್ನ ಆರ್ಗನೈಸ್ ಮಾಡಿರೋ ಯಾರು ಕೂಡ ನಿಮಗೆ ಬೊಕ್ಕೆನೂ ಕಳಿಸಿಲ್ವಂತೆ, ಯಾವ ಮೆಸೇಜು ಕಳಿಸಿಲ್ವಂತೆ, ಯಾರು ಇದನ್ನು ನಮ್ಮನ್ನ ಮಿಸ್ಲೀಡ್ ಮಾಡಿರೋದು ಅಂತ. ತಕ್ಷಣ ಈ ಕಡೆ ಗಾಬರಿ ಆದ ವೈಷ್ಣವ್ ಆ ಒಂದು ಬಳೆಗಳನ್ನ ಅಲ್ಲೇ ಬಿಸಾಡ್ತಾನೆ. ಬಳೆಗಳೆಲ್ಲ ಒಡೆದೋಗುತ್ತೆ. ತಕ್ಷಣ ಬಂದದ ಲಕ್ಷ್ಮಿ ಅವರ ಲಕ್ಷ್ಮಿ ಅವರೇ ಅಂತ ರೋಡಲ್ಲಿ ಕೂಗ್ತಿದ್ದಾನೆ ಕೂಗ್ತಿದ್ದಾನೆ. ಅಷ್ಟ್ರಲ್ಲಿ ಯಾರೋ ಒಂದು ಬೈಕಲ್ಲಿ ಹೋಗೋರು ಮುಖದ ಮೇಲೆ ಒಂದು ಬೊಕ್ಕೆನ ಬಿಸಾಕಿ ಲೆಟ್ರನ್ನ ಬಿಸಾಕಿ ಹೋಗ್ತಾರೆ. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಲಕ್ಷ್ಮಿ ನಿಂಗೆ ಸಿಗೋದಿಲ್ಲ ಅಂತ. ಫೈನಲಿ ಲಕ್ಷ್ಮಿ ಕಿಡ್ನಾಪ್ ಆಗಿದ್ದಾಳೆ. ಏನಾಗ.